Hey guys, welcome to my YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಆಂಡ್ರಾಯ್ಡ್ ಅಲ್ಲಿ ಐಫೋನ್ ಲೋಗೋ ಇಟ್ಕೊಳ್ಳೋದು ಹೇಗೆ?
Me. Oh, D D, oh, what it is? Oh, D D, what it is?
ಹೌದು ಗಾಯ್ಸ್, ಇದು ಸಾಧ್ಯನೇ. ಹೇಗೆ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ನೋಡಿ ಗಾಯ್ಸ್. ಲೈವ್ ಅಲ್ಲೇ ತೋರಿಸ್ತೀನಿ, ಓಕೆನಾ? ನನ್ನ ಮೊಬೈಲ್ ಬಂದ್ಬಿಟ್ಟು ವಿವೋ ಗಾಯ್ಸ್, ಆಂಡ್ರಾಯ್ಡ್ ಆಗಿರುತ್ತೆ. ವೆಯ್ಟ್, ನಾನು ತೋರಿಸ್ತೀನಿ. ನೋಡ್ಕೋಬಹುದು, ನನ್ನ ಮೊಬೈಲ್ ಬಂದ್ಬಿಟ್ಟು ವಿವೋ ಗಾಯ್ಸ್. ನನ್ನ ಮೊಬೈಲ್ ಬಂದ್ಬಿಟ್ಟು ಆಂಡ್ರಾಯ್ಡು, ಐಫೋನ್ ಅಲ್ಲ. ಸೊ ಆಂಡ್ರಾಯ್ಡ್ ಅಲ್ಲಿ ಐಫೋನ್ ಲೋಗೋ ಇಟ್ಕೊಳ್ಳೋದು ಹೇಗೆ? ನೀವು ಇಲ್ಲಿ ನೇಮ್ ಚೇಂಜ್ ಮಾಡ್ಲಿಕ್ಕೆ ಹೋದಾಗ ಐಫೋನ್ ಲೋಗೋ ಹಾಕಿದ್ರೆ ಈ ತರ ಕಾಣಿಸ್ತಿದ್ಯಾ? ಸೊ ಟೆನ್ಷನ್ ಏನ್ ತಗೋಬಿಟ್ರಿ, ನಾನು ಐಫೋನ್ ಲೋಗೋ ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ವಿತ್ ಲೈವ್ ಪ್ರೂಫ್ ಅಲ್ಲೇ ತೋರಿಸ್ತೀನಿ ಗಾಯ್ಸ್.
अभी मजा आएगा ना भिड़ो।
ಹೇಗೆ ಮಾಡ್ಕೊಳ್ಳೋದು ಅಂದ್ರೆ ಏನಿಲ್ಲ ಗಾಯ್ಸ್, ಎಲ್ಲರ ಫೋನಲ್ಲಿ ಥೀಮ್ಸ್ ಅನ್ನೋದು ಇರುತ್ತೆ. ಥೀಮ್ಸ್ ನ ಓಪನ್ ಮಾಡ್ಕೊಳ್ಳಿ. ಥೀಮ್ಸ್ ನ ಓಪನ್ ಮಾಡಿದ ಆದ್ಮೇಲೆ ಇಲ್ಲಿ ಬಂದ್ಬಿಟ್ಟು ಫಾಂಟ್ ಅಲ್ಲಿ ಕಮಿಕ್ ಬುಕ್ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ, ಇಲ್ಲಿ ಬರುತ್ತೆ ಇದು. ಇದು ಬಂದ್ ಆದ್ಮೇಲೆ ಏನ್ ಮಾಡ್ತೀರಾ, ಫಾಂಟ್ ನ ಸೆಲೆಕ್ಟ್ ಮಾಡ್ಕೊಂಡು ಫಾಂಟ್ ನ ಹಾಕೋಬೇಕು ಅಷ್ಟೇ. ಓಕೆ, ಇಲ್ಲಿ ಸಕ್ಸಸ್ಫುಲಿ ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತಿದೆ. ಫಾಂಟ್ ಅನ್ನೋದು ಕೂರುತ್ತೆ. ಫಾಂಟ್ ಕೂರಿದ್ಮೇಲೆ ಏನ್ ಮಾಡಿದೀರಾ ಅಂತಂದ್ರೆ ನಿಮ್ಮ ಗೂಗಲ್ ಅನ್ನೋದನ್ನ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿದಾದ್ಮೇಲೆ ಇಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ ಐಫೋನ್ ಲೋಗೋ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ, ಓಕೆನಾ? ಇಲ್ಲಿ ಸರ್ಚ್ ಮಾಡಿದಾದ್ಮೇಲೆ ನೋಡಿ, ಇಲ್ಲಿ ನೋಡ್ಕೋಬಹುದು, ಇಲ್ಲಿ ಐಫೋನ್ ಲೋಗೋ ಅನ್ನೋದನ್ನ ತೋರಿಸ್ತಿದೆ, ಓಕೆನಾ? ಇಲ್ಲಿ ತೋರಿಸಿದಾದ್ಮೇಲೆ ಏನ್ ಮಾಡ್ತೀರಾ, ಇಲ್ಲಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡ್ ಆದ್ಮೇಲೆ ಗೇಮ್ ಓಪನ್ ಮಾಡ್ಕೊಳ್ಳಿ ಸೀದಾ. ಆಮೇಲೆ ಏನ್ ಮಾಡ್ತೀರಾ, ನಿಮ್ಗೆ ಏನ್ ಹೆಸರು ಬೇಕು ಅದನ್ನ ಇಟ್ಕೊಳ್ಳಿ. ನಾನು ಇಲ್ಲಿ ಕ್ವೀನ್ ಅಂತ ಇದೆಯಲ್ಲ, ಇಲ್ಲಿ ಕ್ವೀನ್ ಅಲ್ಲೇ ಏನ್ ಮಾಡ್ತೀನಿ, ಇಲ್ಲಿ ನಾನು ಐಫೋನ್ ಐಕಾನ್ ಹಾಕ್ತೀನಿ, ಓಕೆನಾ? ವಿತ್ ಲೈವ್ ಅಲ್ಲೇ ತೋರಿಸಿದೀನಿ, ನೋಡ್ಕೋಬಹುದು ಇಲ್ಲಿ, ಆಯ್ತಾ? ಹಾಕಿದಾದ್ಮೇಲೆ ಕನ್ಫರ್ಮ್ ನ ಕೊಡಿ. ನಾನು ಇಲ್ಲಿ ಕನ್ಫರ್ಮ್ ಕೊಟ್ಟಾಯ್ತು. ಇಲ್ಲಿ ನೋಡ್ಕೋಬಹುದು ಗೈಸ್, ವಿತ್ ಲೈವ್ ಅಲ್ಲೇ ತೋರಿಸ್ತಿದ್ದೀನಿ, ಐಫೋನ್ ಲೋಗೋ ಅನ್ನೋದು ಶೋ ಆಗ್ತಿದೆ ಗೈಸ್. ಇಷ್ಟೇ ಗೈಸ್, ಸಿಂಪಲ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡ್ಕೊಳ್ಳಿ ಗೈಸ್. ಈ ತರ ಲೋಗೋ ಇಡೋದು ಯಾರಿಗೆಲ್ಲ ಮುಂಚೆನೆ ಗೊತ್ತಿತ್ತು ಅವ್ರ ಎಸ್ ಅಂತ, ಅಂಡ್ ಗೊತ್ತಿಲ್ದಿರೋರು ನೋ ಅಂತ ಕಮೆಂಟ್ ಮಾಡಿ, ಹಾಗೆ ಯೂಸ್ಫುಲ್ ಆಗಿರೋರು thank you ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ guys.
Thanks. Love you.